ನಮಸ್ಕಾರ ಸ್ನೇಹಿತರೆ, ಸೋನಾಕ್ಷಿ ಸಿನ್ಹಾ ಅವರು ಜಹೀರ್ ಇಕ್ಬಾಲ್ ಅವರೊಂದಿಗೆ ಮದುವೆಯಾಗುವ ಸ್ವಲ್ಪ ಸಮಯದ ಮೊದಲು ಮುಂಬೈನ ಬಾಂದ್ರಾದಲ್ಲಿ ಐಷಾರಾಮಿ ಮನೆಯನ್ನು ಖರೀದಿಸಿದರು. ಸೋನಾಕ್ಷಿ ಸಿನ್ಹಾ ಅವರ ಈ ಐಷಾರಾಮಿ ಅಪಾರ್ಟ್ಮೆಂಟ್ ಕೂಡ ವಿಶೇಷವಾಗಿದೆ, ಏಕೆಂದರೆ ಆಕೆಯ ಪೋಷಕರ ಮನೆಯನ್ನು ತೊರೆದ ನಂತರ ಅವರು ಜಹೀರ್ ಇಕ್ಬಾಲ್ ಅವರೊಂದಿಗೆ ಇಲ್ಲಿ ವಾಸಿಸುತ್ತಿದ್ದರು. ಸೋನಾಕ್ಷಿ ಸಿನ್ಹಾ ಅವರ ಮದುವೆಯ ಅನೇಕ ನೆನಪುಗಳು ಅಪಾರ್ಟ್ಮೆಂಟ್ನೊಂದಿಗೆ ಸಂಬಂಧ ಹೊಂದಿವೆ. ಜೂನ್ 23ರಂದು ನಟಿ ಜಹೀರ್ ಇಕ್ಬಾಲ್ ಅವರೊಂದಿಗೆ ಕೋರ್ಟ್ ಮ್ಯಾರೇಜ್ ಆದ್ರು. ಆದ್ರೆ ಸೋನಾಕ್ಷಿ ಸಿನ್ಹಾ ಅವರ ಈ ಐಷಾರಾಮಿ ಅಪಾರ್ಟ್ಮೆಂಟ್ ಅವರ ಮದುವೆಯ 57 ದಿನಗಳ ನಂತರ ಮತ್ತೆ ಮಾರಾಟಕ್ಕೆ ಸಿದ್ಧವಾಗಿದೆ. ಸೋನಾಕ್ಷಿ ಸಿನ್ಹಾ ಅವರ ಮನೆಯನ್ನು ಮಾರಾಟ ಮಾಡುವ ನಿರ್ಧಾರದ ಬಗ್ಗೆ ಅಭಿಮಾನಿಗಳು ಎಲ್ಲಾ ರೀತಿಯ ಆತಂಕಗಳನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜಹೀರ್ ಇಕ್ಬಾಲ್ ಜೊತೆ ಸೋನಾಕ್ಷಿ ಸಿನ್ಹಾ ಅವರ ಮದುವೆ ನಿರ್ಧಾರಕ್ಕೆ ಸಿನ್ಹಾ ಕುಟುಂಬ ಬೆಂಬಲವಿಲ್ಲ ಎನ್ನಲಾಗಿದೆ. ಆದರೆ ಮಗಳ ಸಂತೋಷಕ್ಕಾಗಿ ತಂದೆ ಶತ್ರುಘ್ನ ಸಿನ್ಹಾ ಮತ್ತು ತಾಯಿ ಪೂನಂ ಸಿನ್ಹಾ ತಮ್ಮ ದ್ವೇಷವನ್ನು ಮರೆತು ಮದುವೆಗೆ ಬಂದ್ರು. ಆದರೆ ಸಹೋದರ ಲೂ ಸಿನ್ಹಾ ಕಾಣಿಸ್ಲಿಲ್ಲ. ಪ್ರಮುಖ ವಿವಾಹ ಆಚರಣೆಗಳಲ್ಲಿ ಸಹೋದರರ ಅನುಪಸ್ಥಿತಿಯು ಸೋನಾಕ್ಷಿ ಸಿನ್ಹಾ ಅವರೊಂದಿಗಿನ ಭಿನ್ನಾಭಿಪ್ರಾಯವನ್ನ ಸೂಚಿಸಿತ್ತು. ಸೋನಾಕ್ಷಿ ಸಿನ್ಹಾ ರಕ್ಷಾಬಂಧನದಂದು ತನ್ನ ಸಹೋದರನೊಂದಿಗೆ ಯಾವುದೇ ಚಿತ್ರವನ್ನ ಪೋಸ್ಟ್ ಮಾಡದೆ ವದಂತಿಗಳಿಗೆ ಉತ್ತೇಜನ ನೀಡಿದರು. ಈ ನಡುವೆ ಮುಂಬೈನ ಬಾಂದ್ರಾದಲ್ಲಿರುವ ಸೋನಾಕ್ಷಿ ಸಿನ್ಹಾ ಅವರ ಐಷಾರಾಮಿ ಮನೆ ಮಾರಾಟವಾಗಲಿದೆ ಎಂಬ ಸುದ್ದಿ ಬರುತ್ತಿದೆ. ಜೂನ್ 23ರಂದು ಸೋನಾಕ್ಷಿ ಸಿನ್ಹಾ ಜಹೀರ್ ಇಕ್ಬಾಲ್ ಅವರೊಂದಿಗೆ ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದ ಅಪಾರ್ಟ್ಮೆಂಟ್ ಈಗ ಮಾರಾಟಕ್ಕೆ ಸಿದ್ಧವಾಗಿದೆ. ಕಳೆದ ವರ್ಷ ಖರೀದಿಸಿದ್ದ ಅಪಾರ್ಟ್ಮೆಂಟ್ 4000 ಚದರ ಅಡಿ ವಿಸ್ತಾರವಾಗಿದೆ. ಈಗ ಅದು ಮಾರಾಟದಲ್ಲಿದೆ. ಸೋನಾಕ್ಷಿಯ ಈ ಹಠಾತ್ ನಿರ್ಧಾರವು ಅಭಿಮಾನಿಗಳ ಗಮನವನ್ನ ಸೆಳೆದಿದೆ. ಏಕೆಂದರೆ ನಟಿ ತನ್ನ ಗೆಳೆಯ ಜಹೀರ್ ಇಕ್ಬಾಲ್ ಅನ್ನು ಇದೇ ಅಪಾರ್ಟ್ಮೆಂಟ್ ಅಲ್ಲಿ ವಿವಾಹವಾದರು. ಸೋನಾಕ್ಷಿ ಅವರ ಮದುವೆಯ ಬಗ್ಗೆ ಅನೇಕ ನೆನಪುಗಳು ಮನೆಯೊಂದಿಗೆ ಸಂಭವಿಸಿದೆ. ಆದ್ರೂ ಅವರು ಅದನ್ನ ಏಕೆ ಮಾರಾಟ ಮಾಡಲು ನಿರ್ಧರಿಸಿದರು ಅನ್ನೋದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.